ನಮಸ್ತೆ. ಈಗ ನಮ್ಮ ಊರಿನಲ್ಲಿ ಮೊದಲ ಮಳೆ ಆಗಿದೆ. ಈಗ ಸಮಸ್ಯೆ ಏನಂದರೆ, ನಾವಿಂಥ ಅಡಿಕೆ ಗಿಡಗಳು ಮೇಲೆ ಬೇರು ಬಂದಿರುತ್ತೆ. ಬಟ್ ನಾವೇನು ಮಾಡ್ತೀವಿ ಅಂದರೆ ಅದಕ್ಕೆ ಮಣ್ಣು ಹಾಕಿ ಸ್ವಲ್ಪ ಬೆಡ್ ಎಳಿಬೇಕಾಗಿರುತ್ತೆ. ನಾವು ಬಿಜಿ ಶೆಡ್ಯೂಲಲ್ಲಿ ಅದನ್ನು ಹಾಗೆ ಬಿಟ್ಟರೆ ಏನಾಗುತ್ತಂದರೆ, ಈಗ ಮಳೆ ಬಂದಾಗ ಈ ರೀತಿ ಎಲ್ಲ ಸಮಸ್ಯೆ ಆಗುತ್ತೆ ನೋಡಿ. ಈಗ ಈ ಭಾಳಷ್ಟು ಗಿಡಗಳು ಬಿದ್ದಿದ್ದಾವೆ ನಮ್ಮದು ನೋಡಿ ಇಲ್ಲಿ. ಅಂದರೆ ಗಿಡ ಏನು ಹೋಗಲ್ಲ, ನಾವು ಇವಕ್ಕೆ ಮಣ್ಣಿನ ಮಣ್ಣು ಸರಿಯಾಗಿ ಬೇರುಗಳ ಮೇಲೇ ಕಾಣ್ತಿರ್ತಾವಲ್ಲ ಅಂಥ ಗಿಡಗಳಲ್ಲಿ ಈ ರೀತಿ ಸಮಸ್ಯೆ ಆಗುತ್ತೆ. ಭಾಳಷ್ಟು ಬಾಳೆ ಗಿಡ ಬಿದ್ದು ಕೆಲವೊಂದು ಗಿಡಗಳು ಬಿದ್ದಿದ್ದಾವೆ. ಹಾಗಾಗಿ ಈಗ ಮುಂಗಾರು ಬರ್ತಾ ಇದೆಯಲ್ಲ, ಪ್ರತಿಯೊಬ್ಬರು ಆ ರೀತಿ ಏನಾದರೂ ಗಿಡಗಳಿದ್ದರೆ, ಬೇರು ಮೇಲೆ ಕಾಣುವಂಥ ಗಿಡಗಳೇನಾದರೂ ಇದ್ದರೆ ಸಾಧ್ಯವಾದಷ್ಟು ಈಗಲೇ ಸ್ವಲ್ಪ ಬೆಡ್ ಎಳಿಸ್ಬಿಡಿ. ಇಲ್ದಿದ್ರೆ ಈ ಸಮಸ್ಯೆ ತಪ್ಪಿದ್ದಲ್ಲ ಎಲ್ಲರಿಗೂ. ಈ ವರ್ಷ ಭಯಂಕರ ಗಾಳಿ ಇದೆ, ಮಳೆ ಮತ್ತು ಗಾಳಿ ಇದೆ ಅನ್ನಿಸ್ತಾ ಇದೆ ನನಗೆ. ಈಗ ನೋಡಿ ಇಲ್ಲಿ ಇಷ್ಟೊಂದು ಸಮಸ್ಯೆ ಆಗಿದೆ ನಮ್ಮದು. ನಾವು ಆ್ಯಕ್ಚುಲಿ ಬಾಳೆ ಗಿಡಗಳಿಗೆ ಬೆಲ್ಟ್ ಕಟ್ಟಿರಲಿಲ್ಲ. ಮೇ ಬಿ ಬೆಲ್ಟ್ ಕಟ್ಟಿದರೆ ಮೇ ಬಿ ಉಳಿತಿತ್ತು, ಬೇರೆ ಗಿಡಕ್ಕೂ ತೊಂದರೆ ಮಾಡ್ತಿರ್ಲಿಲ್ಲ. ಹಾಗಾಗಿ ನಾನು ಹೇಳೋದೇನೆಂದರೆ, ಆದಷ್ಟು ಬೇರು ಕಾಣೋಂಥ ಗಿಡಗಳು ಯಾವಿರ್ತಾವಲ್ಲ ಅವನ್ನ ಸಾಧ್ಯವಾದಷ್ಟು ಸ್ವಲ್ಪ ಬೆಡ್ ಎಳಿಸ್ಬಿಡಿ, ಮಣ್ಣು ಎಳಿಸ್ಬಿಡ್ರಿ ಅದರಲ್ಲಿ. ಇದರ ಈ ರೀತಿ ಆಗತ್ತೆ ಸಮಸ್ಯೆ. ನೋಡಿ, ತೆಂಗಿನ ತೆಂಗಿನ ಗಿಡನೇ ಈ ಯಾವ ರೀತಿ ಮಳೆ ಆಗಿದೆ ಅಂದರೆ ತೆಂಗಿನ ಗಿಡನೇ ಬೆಂಡಾಗಿದೆ. ಮತ್ತೆ ಇದು ಕರಿಮಣ್ಣು. ಹ್ಞೂ ಏನು ಹೇಳೋದು ಅರ್ಥ ನೋಡಿ, ಗಿಡ ಗಿಡನೇ ಈ ರೀತಿ ಬಿದ್ದಿದ್ದಾವೆ ಬಾಳೆ ಗಿಡಗಳು ಟೋಟಲಿ. ಭಯಂಕರ ತೊಂದರೆ ಆಗತ್ತೆ ಈ ರೀತಿ ಆದರೆ. ನೋಡಿ ನೋಡಿ ತೆಂಗಿನ ಗಿಡನೇ ಬೆಂಡಾಗಿದೆ. ಹಂಗಾಗಿ ನಾವು ಯಾವಾಗಲೂ ಗಾಳಿ ತಡೆಯನ್ನು ಮಾಡಬೇಕಾಗತ್ತೆ. ಯಾವುದೇ ತೋಟ ಮಾಡ್ತೀವಿ ಅಂದ್ರೆ ಬಿಫೋರು ಗಾಳಿ ತಡೆಗೆ ನಾವು ಮಾಡ್ಕೊಳ್ಳಿಲ್ಲ ಅಂದರೆ ಇವೆಲ್ಲ ಅನುಭವಿಸ್ತೀವಿ.
ರೈತರು ಹೊಸದಾಗಿ ತೋಟ ಮಾಡ್ತಾರಲ್ಲ, ಇವರಿಗೆಲ್ಲ ಒಂದು ಸ್ವಲ್ಪ ಅನುಭವ ನೋಡಿ. ಈ ರೀತಿ ಉದ್ದನ ಗಿಡಗಳಿರ್ತವೆ, ಅವಕ್ಕೆ ನಾವು ಸಪೋರ್ಟ್ ಕೊಟ್ಟಿಲ್ಲ ಅಂದರೆ ಆ ಗಿಡಗಳೆಲ್ಲ ಬೀಳ್ತವೆ, ಮುರಿತವೆ. ನೋಡಿ, ಈ ಈ ತೆಂಗಿನ ಗಿಡನೇ ನೋಡಿ ನೀವು, ತೆಂಗಿನ ಗಿಡ ಯಾವ ರೀತಿಯಾಗಿದೆ ಹ್ಞೂ ಅಂತ ತೆಂಗಿನ ಗಿಡನೇ ಬೆಂಡ್ ಮಾಡಿದೆ. ಬಾಪ್ರೆ, ನೋಡಿ ನೋಡಿ. ಈ ಸೈಡ್ ನಂದು ಓಪನ್ ಏರಿಯಾ ಇದೆ, ಗಾಳಿ ತಡೆ ಇಲ್ಲ. ಕೆಲವೊಂದು ಕಡೆ ಇದೆ, ಕೆಲವೊಂದು ಕಡೆ ಇಲ್ಲ. ಹಾಗಾಗಿ ಇಷ್ಟೊಂದು ಸಮಸ್ಯೆ ಆಗಿದೆ. ದಯವಿಟ್ಟು ರೈತರು ಏನು ಮಾಡ್ಬೇಕಂದ್ರೆ, ಬಿಫೋರು ತೋಟದಲ್ಲಿ ಏನಾದರೂ ಗಿಡಗಳು, ಬಾಳೆ ಗಿಡಗಳೇನಾದ್ರು ಬೀಳೋವಿದ್ರೆ ಬಿದಿರು ಅಥವಾ ಬೆಲ್ಟು ಅಥವಾ ಸಪೋರ್ಟಿಗೆ ಮಣ್ಣೇರ್ಸೋದಿರಲಿ. ಈಗ ಕೆಲವೊಂದು ಇವು ನಿನ್ನೆ ಗಾಳಿಯಲ್ಲಿ ಬಿದ್ದಿರೋ ಗಿಡಗಳು ಏನು ಮಾಡ್ತಾ ಇದೀವಿ ಅಂದರೆ, ಸೈಡಿಗಿರೋ ಮಣ್ಣು ತೆಗೆಸಿ ಇಲ್ಲಿ ಹಾಕ್ತಾ ಇದ್ದೀವಿ. ಏನಕ್ಕಂದರೆ ಈಗ ನಾವು ಇಲ್ಲಿದ್ದೇ ಮಣ್ಣು ಹಾಕ್ಬೋದು ಅಂದ್ಕೊಳ್ಳಿ, ಆಲ್ರೆಡಿ ಇದು ಡೌನ್ ಇದೆ. ಹಾಗಾಗಿ ಈ ಮೆಥಡ್ ಎಷ್ಟು ಸರಿನೋ ಅಥವಾ ತಪ್ಪು ನನಗೆ ಗೊತ್ತಿಲ್ಲ, ಮಾಡ್ತಾಯಿದ್ದೀನಿ. ಈಗ ಮಣ್ಣು ಮಣ್ಣು ಎಳಿಸ್ತಾ ಇದ್ದೀನಿ. ಇದೇ ರೀತಿ ಬಿದ್ದಿರೋ ಗಿಡಗಳಿಗೆಲ್ಲ ಈ ಏನಾಗಿದೆ ಅಂದರೆ, ನಾನು ಮೊನ್ನೆ ಕಂಟಿನ್ಯೂಸು ಒಂದು ಟೂ ತ್ರೀ ಡೇಸ್ ನೀರು ಕೂಡ ಬಿಟ್ಟಿದ್ದೆ ಒಂದು, ಅದು ಒಂದು ಎಫೆಕ್ಟು. ಮತ್ತು ಗಾಳಿ ಗಾಳಿ ಒಂದು ಮೇಜರ್ ಪ್ರಾಬ್ಲಮ್ ಏನಂದರೆ, ನಾವು ಇಂಥವು ಗಿಡಗಳನ್ನ ನೋಡಿನೂ ಬೇರುಗಳ ಮ್ಯಾಲಿದ್ರೂ ನಾವು ಮಣ್ಣು ಎಳ್ಸಿರ್ಲಲ್ಲ, ಅದು ದೊಡ್ಡ ಸಮಸ್ಯೆ. ಹಾಗಾಗಿ ಇದನ್ನು ನಾವು ಮಾಡಲೇಬೇಕು. ಪ್ರಕೃತಿ ಮುಂದೆ ನಾವು ಏನೂ ಮಾಡೋಕ್ಕಾಗಲ್ಲ. ಈಗ ಗಾಳಿ ವಿಚಾರದಾಗ ನೋಡಿದರೆ ಮೊನ್ನೆ ಇವತ್ತಾಗಿರೋದು, ನಾವು ಪ್ರಕೃತಿ ಮುಂದೆ ನಾವು ಏನು ಮಾಡಿದ್ರೂ ವೇಸ್ಟೇ. ಬಟ್ ನಮ್ಮ ಕಡೆಯಿಂದ ನಾವು ಏನಾಗುತ್ತೆ ಸೇಫ್ಟಿ ಅದನ್ನು ನಾವು ಮಾಡಬೇಕಾಗತ್ತೆ. ಈ ರೀತಿ ಪ್ರತಿಯೊಂದು ಗಿಡಕ್ಕೆ ಹಾಕ್ಬೇಕಂತ ಅನ್ಕೊಂಡಿದ್ದೀನಿ ಈಗ.
ಇದು ನೋಡಿ, ಕೆಂಪು ಮಣ್ಣು ತೆಗೆದು ಸೈಡಲ್ಲಿರೋದು ಹಾಕ್ತಾ ಇದೀವಿ ನಾವು. ಕೆಂಪು ಮಣ್ಣು ನೋಡೋಕೆ ಎಷ್ಟು ಚೆನ್ನಾಗಿರುತ್ತಂದರೆ ಒಳ್ಳೆ ಸ್ಪಂಜ್ ಟೈಪ್ ಇದೆ ಮಣ್ಣು. ಬಟ್ ನಾನು ನಮ್ಮ ಬ್ಯಾಕ್ ವಾಟ್ರಲ್ಲಿರೋ ತುಂಗಭದ್ರಾ ಡ್ಯಾಮ್ ಬ್ಯಾಕ್ ವಾಟ್ರಲ್ಲಿರೋ ಮಣ್ಣು, ಕರಿ ಮಣ್ಣು ಸ್ವಲ್ಪ ಅಲ್ಲಿ ಹಾಕ್ಸಿದ್ದೆ. ಅದರಲ್ಲಿ ಮಳೆ ಬಂದಿದೆ, ಆದರೂ ಅದಕ್ಕೆ ಕೆಲವೊಂದು ಎಷ್ಟು ಹಾಡಿದೆ ಅಂದರೆ ಅದು ಮಣ್ಣು ಮೇ ಬಿ ನನಗನ್ಸುತ್ತೆ ಅಡಿಕೆಗೆ ಕರಿ ಮಣ್ಣು ಸೂಟ್ ಆಗುತ್ತೋ ಇಲ್ಲ ಕೆಂಪು ಮಣ್ಣೇ ಸೂಕ್ತ ಅಂತೇಳಿ ಅನಿಸುತ್ತೆ. ಯಾಕಂದರೆ ಬಟ್ ಬೇರುಗಳನ್ನ ಜಾಸ್ತಿ ಹರಡ್ಬೇಕಂದ್ರೆ ಕೆಂಪು ಮಣ್ಣು ಭಾಳ ಸೂಕ್ತ. ನೋಡಿ ಹೆಂಗಿದೆ ಮಣ್ಣೇ, ಕೆಂಪು ಮಣ್ಣು ಎಷ್ಟು ಚೆನ್ನಾಗಿದೆ ನೋಡಿ. ಹಾಗಾಗಿ ನಾವು ಹೊಸದಾಗಿ ತೋಟ ಮಾಡ್ತಿರ್ತೀವಲ್ಲ, ನಮ್ಮದು ಹೊಲದಲ್ಲಿ ಮಣ್ಣು ಸರಿಗಿಲ್ಲ ಅಂಥೇಳಿ ಹೊರಗಡೆಯಿಂದ ಹಾಕ್ಸೋದು ಇವೆಲ್ಲ ಅನ್ನೆಸೆಸರಿ ಖರ್ಚುಗಳನ್ನ ಮಾಡದೇ ಇದ್ದರೆ ತನ್ನಷ್ಟಿಗೆ ತಾನೇ ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡಿದರೆ, ನೈಸರ್ಗಿಕ ಪದ್ಧತಿ ಮಾಡಿದರೆ ಒಂದು ಟೂ ತ್ರೀ ಟೂ ತ್ರೀ ಇಯರಲ್ಲಿ ನಾವು ಸ್ವಲ್ಪ ಜೀವಾಮೃತ ಇವೆಲ್ಲ ಹಾಕ್ಕೊಂಡು ಹೋದರೆ ಅಥವಾ ಕೊಟ್ಟಿಗೆ ಗೊಬ್ಬರನೋ ಕುರಿ ಗೊಬ್ಬರ ಇವೆಲ್ಲ ಹಾಕ್ಕೊಳ್ತಾ ಹೋದರೆ ನಾರ್ಮಲಿ ನಮ್ಮ ತೋಟನೇ ಇಂಪ್ರೂವ್ ಆಗುತ್ತೆ. Thank you. ನನಗನ್ಸಿದ್ದನ್ನ ಹೇಳಿದ್ದೀನಿ. ಏನಾದರೂ ಸಜೆಷನ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ನನಗೆ ಇದ್ರ ಬಗ್ಗೆ ಈಗ ಗಿಡ ಬೀಳ್ತಿರೋದ್ರ ಬಗ್ಗೆ ನನಗೆ ಅಷ್ಟು ಅನುಭವ ಇಲ್ಲ. ಆದರೂ ನಾನು ಸೈಡಿಂದ ಮಣ್ಣು ತೆಗೆದು ಹಾಕ್ತಾಯಿದ್ದೀನಿ. ಇದು ಎಷ್ಟು ಸರಿನೋ ಎಷ್ಟು ತಪ್ಪೋ ಗೊತ್ತಿಲ್ಲ, ಬಟ್ ಸದ್ಯದ ಮಟ್ಟಿಗೆ ಗಿಡ ಉಳಿಸ್ಬೇಕಾಗಿದೆ, ಹಾಗಾಗಿ ನಾನು ಮಾಡ್ತಾಯಿದ್ದೀನಿ. ಸರಿ ಇದ್ದರೆ ತಿಳಿಸಿ, ತಪ್ಪಿದ್ರೂ ತಿಳಿಸಿ. Thank you. ಬಿದ್ದಿರೋ ಗಿಡಗಳನ್ನೆಲ್ಲ ಈ ರೀತಿ ಮುಚ್ಚಿದ್ದೀವಿ. ಈ ಪದ್ಧತಿ ಎಷ್ಟರ ಮಟ್ಟಿಗೆ ಈ ಪದ್ಧತಿ ಎಷ್ಟರ ಮಟ್ಟಿಗೆ ಸರಿನೋ ತಪ್ಪು ನಮಗೆ ಗೊತ್ತಿಲ್ಲ. ಸದ್ಯದ ಮಟ್ಟಿಗೆ ಬಿದ್ದಿರೋ ಗಿಡಗಳನ್ನ ಈ ರೀತಿ ಮಣ್ಣೇರಿಸಿದ್ದೀವಿ. ಬೇರೆ ರೀತಿ ಏನಾದರೂ ಮೆಥಡ್ ಇದ್ದರೆ ತಿಳಿಸಿ.